ರಾಮೇಶ್ವರ ಹೆಸರು ಇಟ್ಟದಕ್ಕೆ ರಾಮೇಶ್ವರ ಹೋಟೆಲ್ ಮೇಲೆ ಬಾಂಬ್ ಹಾಕ್ತಾರೆ. ಎಲ್ಲಿ ಇಲ್ಲಿ ನಾ ಏನಾರ ಗೃಹ ಮಂತ್ರಿ ಇದ್ದಿದ್ರೆ ಅಥವಾ ಮುಂದೆ ನಾನು ನೀವೆಲ್ಲರೂ ಕೂಡಿ ಮುಖ್ಯಮಂತ್ರಿ ಮಾಡಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅನ್ನೋದ್ರಾಗ ಬಾಯಾಗೊಂದು ಹಿಂದೊಂದು ಎರಡು ಹೊಡೆದ್ಬಿಡ್ತೀನಿ. ಈಗ ಹಿಂಗೆ ಬೀಳ್ಬೇಕು ಅವು. ಅನ್ನೋದ್ರಾಗ ಕೆಟ್ಟ ಹತ್ತಿಸ್ತೀನಿ. ಒಂದು ಉಳಿಸೋದಿಲ್ಲ ನಾನು, ಒಂದು ಉಳಿಸೋದಿಲ್ಲ ಕರ್ನಾಟಕದಾಗ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೇನೆ. इसके वहां का कोई भी पाकिस्तान का घोषणा किया तो एनकाउंटर करने का ಪೊಲೀಸ್ ಸ್ಟೇಷನ್ ಕೋ ಯಾರ ಪೊಲೀಸ್ ಸ್ಟೇಷನ್ PSI ತಗೊಂಡ್ ಬಂದ್ರೆ ಅವ್ನು ಸಸ್ಪೆಂಡ್, ಅಲ್ಲೇ ಹೊಡೆದೇ ಬರುದು. ಅವ್ನಿಗೆ 6 ತಿಂಗಳದಾಗ ಪ್ರಮೋಷನ್ CPI, police ಇದ್ದವನಿಗೆ ಹವಾಲ್ದಾರ್ ಪ್ರಮೋಷನ್ ಮಾಡ್ಬೇಕ ಬೇಡ. ಸುಮ್ಮನೆ ಸುಮ್ಮನೆ ಹಿಂದೂಗಳ ಕಾರ್ಯಕರ್ತರಿಗೆ ಎಲ್ಲರೂ ಹಿಡಿದು ಗುಂಡಾ ಕಾಯ್ದೆ ಹಾಕಿದ್ರ ಪೊಲೀಸ್ರೇ ನಿಮಗೂ ಕಿವಿ ಮಾತು ಹೇಳ್ತೀನಿ, ನೀವು ಹಿಂದೂಗಳಿದ್ದೀರಿ, ನೀವು ಹಿಂದೂಗಳಿದ್ದೀರಿ. ಅದ್ರಾಗ ಪೊಲೀಸ್ ಇಲಾಖೆದಾಗ ನನ್ನ ಎಲ್ಲಾ ಅಭಿಮಾನಿಗಳು, ಎಲ್ಲ ಫ್ಯಾನ್ಗಳು ನಂದೇ ಅದಾರ. ಅವರು ಫೋಟೋ ತಗೋತಾರ ನೋಡ, ಸಾಹೇಬ್ರ ನಿಮ್ಮಂಗ್ ಮಾತಾಡೋ ಕರೆಕ್ಟ್ ಕಾಣಿಸ್ತಂದ್ರ ನೀವೇ. ಅವ್ರಿಗೆ ನಾನು ಹೇಳ್ತೇನೆ ಪೊಲೀಸರಿಗೆ, ನಮ್ಮ ಮಂದಿಗೆ ಹೊಡಿಬೇಡ, ಸುಮ್ ಕಣ್ಣು ಕೆಸದು ಒಯ್ರಿ, ದೂರ ಒಯ್ದು ಬಿಟ್ಬಿಡ್ರಿ. ನನ್ನ ಸರ್ಕಾರ ಬಂದಾಗ ಸುಮ್ಮನೆ ಯಾವ್ದೇ ಜಾತಿ ಹಿಡಿದು ನಮ್ಮ ಸಮಾಜದ ಹಿಂದೂ ಸಮಾಜದ ಹುಡುಗರಿಗೆ ಹೊಡೆದ್ರಿ, ನಿಮ್ಮನ್ನ ಪೂರ್ತಿ ಡಿಮೋಷನ್ ಎಲ್ಲ ಡಿಸ್ಮಿಸ್ ಮಾಡ್ತೀರಲ್ಲ. ಮುಂದೆ ನಾನು ಮುಖ್ಯಮಂತ್ರಿಯಾಗ ಎಲ್ಲರೂ ಓಟ್ ಹಾಕ್ತಿರಲ್ಲ ಚೌರಟ್ಟಿ ಮಾತ್ರ. ನೀವು MLA ಆದ್ಕೊಳ್ಳಿ ನನಗೆ ಕೈ ಎತ್ತಬೇಕು. ಎತ್ತಲಿಲ್ಲ ಅಂದ್ರೆ ಮರುದಿವ್ಸ ಮತ್ತೆ ಬಾಗೇವಾಡಿ ಬಾಗಲಕೋಟೆಗೆ ಬಂದು ಹೇಳ್ತೇನೆ, ಚೌರಟ್ಟಿ ಭಟ್ರು ದೋಖ ಕೊಟ್ರ.
Mendu news network, ಸತ್ಯದ ಕನ್ನಡಿ.